ಎಲ್ರಿಗೂ ನಮಸ್ಕಾರ. ಇವತ್ತು ಅಂದರೆ ದಿನಾಂಕ 22/9/2024 ಭಾನುವಾರ ನನ್ನ ಆಧ್ಯಾತ್ಮ ಗುರುಗಳು ಗಾನರತ್ನ ಡಾಕ್ಟರ್ PB. Srinivas ಅವರ 94ನೇ ಹುಟ್ಟು ಹಬ್ಬದ ಅಂಗವಾಗಿ ಈ ದಿನ PB. Srinivas ಅವರ ಗೀತೆಗಳನ್ನು ಹಾಡುವುದರ ಮೂಲಕ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೀವಿ. ನಾವು ವಾದ್ಯಗೋಷ್ಠಿ ಕ್ಷೇತ್ರದಲ್ಲಿ ಸುಮಾರು 35 ವರ್ಷಗಳಿಂದ ಅಣ್ಣವರ ಗೀತೆಗಳು ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಗೀತೆಗಳು ಹಾಗೂ ಡಾಕ್ಟರ್ PB. Srinivas ಅವರ ಗೀತೆಗಳನ್ನ ವಾದ್ಯಗೋಷ್ಠಿಯಲ್ಲಿ ಹಾಡಿ ಜೀವನ ನಡೆಸಿದ್ದೀವಿ, ಜೀವನ ಇವತ್ತಿಗೂ ನಡೆಸ್ತಾ ಇದ್ದೀವಿ. ಅನೇಕ ನಮ್ಮ ದೇಶದ ಅನೇಕ ದಿಗ್ಗಜ ಗಾಯಕರಲ್ಲಿ ನನಗೆ ಅಚ್ಚುಮೆಚ್ಚಿನ ಗಾಯಕರು ಅಂದರೆ ಡಾಕ್ಟರ್ PB. Srinivas ಅವರು. ಅವರ ಧ್ವನಿ, ಅವರ ಗಾನ ಮಾಧುರ್ಯ, ಅವರು ಹಾಡಿರ್ತಕ್ಕಂಥ ಹಾಡುಗಳು ಯಾವತ್ತಿಗೂ ಸಾವಿಲ್ಲ. ಆದ್ದರಿಂದ ಇವತ್ತು ಅವ್ರ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಮತ್ತೊಮ್ಮೆ ನಮ್ಮ ದೇಶಕ್ಕೆ ನಮ್ಮ PB. Srinivas ಅವರು ಹುಟ್ಟಿ ಬರಲಿ, ಅವರ ಆಶೀರ್ವಾದ ಎಲ್ಲ ಗಾಯಕ ಗಾಯಕಿಯರ ಮೇಲೆ ಇರಲಿ ಅಂತ ದೇವರಲ್ಲಿ ಮನವಿ ಮಾಡಿ ಪ್ರಾರ್ಥಿಸುತ್ತಾ ವಿಘ್ನ ನಿವಾರಕ ವಿಘ್ನೇಶ್ವರನ ಒಂದು ಭಕ್ತಿಗೀತೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಮಾಡೋಣ.